ಹಾಯ್ ಎಲ್ಲ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಪಿ ಡಿ ಒ ಫಲಿತಾಂಶದ ಬಗ್ಗೆ ಎಲ್ಲರೂ ಕೂಡ ಪ್ರಶ್ನೆ ಮೇಲೆ ಪ್ರಶ್ನೆ ಮಾಡ್ತಾ ಇದ್ರ. ವಿಶೇಷವಾಗಿ non H K P D O one third list ಯಾವಾಗ ಪ್ರಕಟ ಆಗುತ್ತೆ? ಇನ್ನೂ ಕೂಡ ಆಯೋಗದ ಅನುಮೋದನೆಗೆ ಆ ಲಿಸ್ಟ್ ಸಲ್ಲಿಕೆ ಆಗಿಲ್ಲ. ಈಗಾಗಲೇ ಎಚ್ ಕೆ ಒಂದು ಲಿಸ್ಟ್ ಪ್ರಕಟ ಆಗಿ ಡಾಕ್ಯುಮೆಂಟ್ ವೆರಿಫಿಕೇಶನ್ ದಿನಾಂಕವನ್ನು ಕೂಡ ಪ್ರಕಟ ಮಾಡಿದ್ದಾರೆ. ಯಾರನ್ನು ವೆಬ್ಸೈಟ್ ಅಲ್ಲಿ ಚೆಕ್ ಮಾಡಿಲ್ಲ, ದಯವಿಟ್ಟು ಹೋಗಿ ಕೆ ಪಿ ಎಸ್ ಸಿಯ ಪಿ ಡಿ ಒ ಪರೀಕ್ಷೆಯನ್ನು ಬರೆದಿರುವಂತಹ ಎಚ್ ಕೆ ಆಸ್ಪಿರೆಂಟ್ಸು ವೆಬ್ಸೈಟ್ ಅಲ್ಲಿ ಚೆಕ್ ಮಾಡ್ಕೊಳ್ಳಿ. ಈಗ ಆಲ್ರೆಡಿ ಒಂದು ಡೇಟ್ ಕೂಡ ಬಿಟ್ಟಿದ್ದಾರೆ. ಇದೇ ತಿಂಗಳ ಇಪ್ಪತ್ತೆಂಟು ಮತ್ತು ಮೂವತ್ತನೇ ತಾರೀಕು ಡಾಕ್ಯುಮೆಂಟ್ ವೆರಿಫಿಕೇಶನ್ ಇರುತ್ತೆ. ಬೆಂಗಳೂರಿನ ಆಯೋಗದ ಕೆ ಪಿ ಎಸ್ ಸಿಯ ಕೇಂದ್ರ ಕಚೇರಿಯಲ್ಲಿ ಇರುತ್ತೆ. ಸೊ ನೀವು ಏನೇನೆಲ್ಲ ಒರಿಜಿನಲ್ ದಾಖಲೆಗಳನ್ನ ಕೊಟ್ಟಿದ್ದೀರಿ ಅಪ್ಲಿಕೇಶನ್ ಹಾಕೋ ಸಂದರ್ಭದಲ್ಲಿ ಅಂಡ್ ರಿಸರ್ವೇಶನ್ ಕ್ಲೇಮ್ ಮಾಡಿರುವಂಥ ಸರ್ಟಿಫಿಕೇಟ್ ಎಚ್ ಕೆ ಆಗಿರ್ಬೋದು, ರೂರಲ್ಲು, ಕನ್ನಡ, ಈ ರೀತಿ ಎಲ್ಲ ಒಂದು ದಾಖಲೆಗಳನ್ನ ರೆಡಿ ಮಾಡಿ ಇಟ್ಕೊಳ್ಳಿ. ಅಂಡ್ ನಿಮ್ಮ ಡಿ ವಿ ಲೆಟರ್ ಕೂಡ ಬರುತ್ತೆ. ಸೊ ಆ ಲೆಟರ್ ಇರುವಂಥ ದಾಖಲೆಗಳನ್ನು ಕೂಡ ನೀವು ರೆಡಿ ಮಾಡಿ ಇಟ್ಕೊಳ್ಳಿ. ಅಂಡ್ ಅದರ ಜೊತೆ non H K P D O ಫಲಿತಾಂಶ ಯಾವಾಗ ಅಂತ ಕೇಳ್ತಾ ಇದ್ರಿ. ಬಟ್ ಈಗಾಗಲೇ ಇಷ್ಟೊತ್ತಿಗೆ ಸಲ್ಲಿಕೆ ಆಗ್ಬೇಕಿತ್ತು ಆಯೋಗಕ್ಕೆ. ಯಾಕಂತಂದ್ರೆ ಎಚ್ ಕೆ ಲಿಸ್ಟ್ ಪ್ರಕಟ ಆದ ನಂತರವೇ ನಾವು ಅದನ್ನ ಪ್ರಕಟ ಮಾಡ್ತೀವಿ ಅನ್ನೋ ಒಂದು ಮಾಹಿತಿಯನ್ನ ಅವ್ರು ಹೇಳಿದ್ರು. ಬಟ್ ಇದುವರೆಗೂ ಕೂಡ ಇನ್ನೂ ಲಿಸ್ಟ್ ಪ್ರಕಟ ಆಗಿರುವಂತ ಬಗ್ಗೆ, ಅಂದ್ರೆ ಆಯೋಗದ ಅನುಮೋದನೆಗೆ ಸಲ್ಲಿಕೆ ಆಗಿರುವಂತದ್ರ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ. ಅಂಡ್ ಈಗಿರುವಂತ ಕಾರ್ಯದರ್ಶಿಗಳಾದ ವಿಶಾಲ್ ಸರ್ ತುಂಬಾ ಕ್ವಿಕ್ ಆಗಿ ವರ್ಕ್ ಮಾಡ್ತಾ ಇರೋದ್ರಿಂದ ಈಗಾಗಲೇ ಅವರು ಕೂಡ ಹೇಳಿದ್ರು, ತುಂಬಾ ಶೀಘ್ರಗತಿಯಲ್ಲೇ ನಾವು ಎರಡು ಫಲಿತಾಂಶವನ್ನು ಮುಗಿಸ್ತೀವಿ ಹದಿನೈದನೇ ತಾರೀಕು ಒಳಗಡೆ ಅಂತ ಹೇಳಿದ್ರು. ಇವತ್ತು ಆಲ್ರೆಡಿ ಹದಿಮೂರನೇ ತಾರೀಕು ಆಗಸ್ಟು, ಇನ್ನು ಎರಡು ದಿನದಲ್ಲಿ ಯಾವ ಬದಲಾವಣೆ ಆಗ್ಬೋದು ಅನ್ನೋ ನಿರೀಕ್ಷೆ ಇಲ್ಲ. And K P S C help ಲೈನ್ಗೆ ಕರೆ ಮಾಡಿದವ್ರಿಗೆ ಸಿಗ್ತಾ ಇರುವಂತ ಉತ್ತರ, ಒಬ್ರು ಹೇಳ್ತಾರೆ ಒಂದ್ ತಿಂಗಳಲ್ಲಿ ಫಲಿತಾಂಶ ಬಿಡ್ತೀವಿ, ಇನ್ನೊಂದು ತಿಂಗಳಾಗುತ್ತೆ ಅಂತ ಹೇಳ್ತಾ ಇದಾರಂತೆ. ಇನ್ ಕೆಲವರಿಗೆ ಎರಡು ತಿಂಗಳು, ಈ ರೀತಿ ಒಬ್ಬೊಬ್ಬರಿಗೆ ಒಂದೊಂದು ಭಿನ್ನ ಭಿನ್ನವಾದಂತ ಮಾಹಿತಿಗಳು ಈ ನಾನ್ ಎಚ್ ಕೆ ಫಲಿತಾಂಶದ ಕುರಿತಾಗಿ ಬರ್ತಾ ಇದೆ. ಸೊ ತುಂಬಾ ಜನ aspirants non H K exam ಬರ್ದಿರೋದ್ರಿಂದ ಎಲ್ಲರೂ ಕೂಡ ಈಗ ವೇಟಿಂಗ್ ಇದ್ದೀರಾ ರಿಸಲ್ಟ್ಗೋಸ್ಕರ. ಸೊ ನಾನು ಕೂಡ ಈ ಬಗ್ಗೆ ಅಪ್ಡೇಟ್ ಅನ್ನು ಕಲೆ ಹಾಕೋದಕ್ಕೆ ತುಂಬಾ ಪ್ರಯತ್ನ ಪಟ್ಟಿದ್ದೀನಿ. ಅಂಡ್ ಒನ್ ಥಿಂಗ್, ಯಾರು ಈ ಬಗ್ಗೆ ರಿಸಲ್ಟ್ ಬಗ್ಗೆ ತುಂಬಾ ಕುತೂಹಲ ಭರಿತರಾಗಿದ್ದೀರಾ, ನಿಮ್ಮೆಲ್ಲರಿಗಾಗಿ ನಾನು ಇದೇ ಬರೋ ಸೋಮವಾರದಂದು ಕೆ ಪಿ ಎಸ್ ಸಿಯ ಕಚೇರಿಗೆ ಭೇಟಿ ಮಾಡೋಣ ಅನ್ನೋ ಒಂದು ಉದ್ದೇಶ ಇದೆ. ಅದು ಕೂಡ ಸಮಾನ ಮನಸ್ಕರ, ಅಂದ್ರೆ ಈ ಪಿ ಡಿ ಒ ಪರೀಕ್ಷೆ ಬರೆದಂಥ ನಾನ್ ಎಚ್ ಕೆ ಅಭ್ಯರ್ಥಿಗಳ ಒಂದಿಷ್ಟು ಜನ ಯಾರು ಇಲ್ಲಿದ್ದೀರಾ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿಕೊಂಡು ಅವ್ರ ಮೂಲಕ ಒಂದು ರಿಕ್ವೆಸ್ಟ್ ಲೆಟರನ್ನು ನಮ್ಮ ಕಾರ್ಯದರ್ಶಿಗಳಿಗೆ ಸಾಧ್ಯ ಆದರೆ ಹೋಗಿ ಕೊಟ್ಟು ಆ್ಯಂಡ್ ರಿಸಲ್ಟ್ ಬಗ್ಗೆ ಏನಾದರೂ ಮಾಹಿತಿಯನ್ನು ಪಡ್ಕೊಂಡು ಬರೋಣ ಅನ್ನೋ ಒಂದು ಚಿಂತನೆ ಇದೆ. ಯಾಕಂತಂದ್ರೆ ಈಗ ನೇರವಾಗಿ ನಾವೇ ಅಲ್ಲಿ ಹೋಗಿ ಭೇಟಿ ಆಗೋದ್ರಿಂದ ಡೈರೆಕ್ಟ್ ಆಗಿ ಇನ್ಫಾರ್ಮೇಶನ್ ಸಿಗಬಹುದು ಅನ್ನೋ ಒಂದು ಭರವಸೆ ಇದೆ. ಯಾಕಂದ್ರೆ ನಾ ಈ ಒಂದು ಹೆಲ್ಪ್ ಲೈನ್ ಕೂಡ ಅಷ್ಟೊಂದು ನಿಖರವಾದಂಥ ಮಾಹಿತಿ ಕೆ ಪಿ ಎಸ್ ಸಿಯಲ್ಲಿ ಹೆಲ್ಪ್ ಲೈನ್ ಇಂದ ನಮಗೆ ಸಿಗಲ್ಲ. ಸೊ ಅದಕ್ಕೆ ಆದಷ್ಟು ಕ್ವಿಕ್ ಆಗಿ ನಾನು ಕಾಂಟ್ಯಾಕ್ಟ್ ಮಾಡ್ಕೊಳ್ತೀನಿ ನಾನ್ ಎಚ್ ಕೆ ಆಸ್ಪಿರೆಂಟ್ಸ್ಗಳನ್ನ. ಅವ್ರ ಜೊತೆ ಈ ಒಂದು ಫಲಿತಾಂಶದ ಮಾಹಿತಿಯನ್ನು ಪಡೆಯುವಂಥ ಕೆಲಸ ಮಾಡ್ತೀನಿ. ಯಾಕೆ ಫಲಿತಾಂಶದ ವಿಷಯದಲ್ಲಿ ತುಂಬಾ ಆತುರತೆ ಇದೆ ಅಂತಂದ್ರೆ, ಹತ್ತತ್ರ ಪರೀಕ್ಷೆ ಬರೆದು ಈಗ ಆಲ್ರೆಡಿ ಒಂದು ವರ್ಷ ಆಗುತ್ತೆ ಈ ನವೆಂಬರ್ಗೆ. ಇನ್ನೇನು ನವೆಂಬರ್ ಡಿಸೆಂಬರ್ ಒಂದು ವರ್ಷ ಆದರೂ ಕೂಡ ಇನ್ನೂ ಫಲಿತಾಂಶ ಇಲ್ಲ ಅಂತಂದ್ರೆ ಡಾಕ್ಯುಮೆಂಟ್ ವೆರಿಫಿಕೇಶನ್ ಆಗೋದು ಯಾವಾಗ, ಅಂತಿಮ ಒಂದು ಪ್ರಾವಿಷನಲ್ ಲಿಸ್ಟು, ಫೈನಲ್ ಲಿಸ್ಟ್ ಇದೆಲ್ಲದಕ್ಕೂ ಕೂಡ ತುಂಬಾ ಸಮಯ ಹಿಡಿಯುತ್ತೆ ಇನ್ನು. ಹಾಗಾಗಿ ಈಗ ರಾಜ್ಯದ ಹಲವಾರು ಗ್ರಾಮ ಪಂಚಾಯಿತಿಗಳಲ್ಲಿ ಪಿ ಡಿ ಒಗಳಿಲ್ಲದೆ ಒಂದು ಕಾರ್ಯನಿರ್ವಹಣೆ ಕೂಡ ತುಂಬಾ ಕಷ್ಟ ಆಗ್ತಾ ಇದೆ. ಹಲವಾರು ಗ್ರಾಮ ಪಂಚಾಯತ್ಗಳಲ್ಲಿ ಈಗ ದೊಡ್ಡ ಮಟ್ಟದ ಒಂದು ಹಗರಣಗಳು ನಡೀತಾ ಇದೆ ಅನ್ನೋ ಒಂದು ಮಾಹಿತಿ ಕೂಡ ಸಿಗ್ತಾ ಇದೆ. ಯಾಕಂತಂದ್ರೆ ಸರಿಯಾಗಿ ಕಾರ್ಯನಿರ್ವಹಿಸುವಂತ ಅಧಿಕಾರಿಗಳಿಲ್ಲ ಅಲ್ಲಿ. ಸರ್ಕಾರ ಭರ್ತಿ ಮಾಡ್ಕೊಳ್ಳೋದಕ್ಕೂ ಕೂಡ ಹಿಂದೆ ಮುಂದೆ ನೋಡ್ತಾ ಇದೆ. ಪರೀಕ್ಷೆ ಆಗಿರೋದನ್ನ ಪ್ರೊಸೆಸ್ ಅನ್ನು ಕೂಡ ಕಂಪ್ಲೀಟ್ ಆಗಿ ಬೇಗ ಮುಗಿಸ್ಕೊಡೋದಕ್ಕೆ ಈ ಕಡೆ ಸೂಚನೆ ಕೊಡ್ತಾ ಇಲ್ಲ ಕೆ ಪಿ ಎಸ್ ಸಿಗೆ. ಇದರಿಂದಾಗಿ ನಡುವೆ ಅಭ್ಯರ್ಥಿಗಳು ಸಮಸ್ಯೆಯನ್ನು ಅನುಭವಿಸುವಂತ ಪರಿಸ್ಥಿತಿ ಉಂಟಾಗಿದೆ. ಈಗ ನೇಮಕಾತಿಗಳಿಗೂ ಕೂಡ ಚಾಲನೆ ಇಲ್ಲ, ಆಗಿರೋ ನೇಮಕಾತಿಗಳ ಪ್ರಕ್ರಿಯೆಯನ್ನು ಕೂಡ ಪೂರ್ಣ ಪ್ರಮಾಣದಲ್ಲಿ ಮುಗಿಸೋದಕ್ಕೆ ಸಿದ್ಧವಿಲ್ಲ. ಸೊ ಆದಷ್ಟು ಕ್ವಿಕ್ ಆಗಿ ನಾನ್ ಎಚ್ ಕೆ ಒಂದು ಪಿ ಡಿ ಒ ಪ್ರೋಸೆಸ್ ಅನ್ನು ಮುಗಿಸ್ಕೊಡ್ಬೇಕು ಅಂತೇಳಿ ನಾವು ಕೂಡ ರಿಕ್ವೆಸ್ಟ್ ಮಾಡ್ಕೊಳ್ತೀವಿ. ಆ್ಯಂಡ್ ಪಾಸಿಬಲಿ ನಾನು ಹೇಳ್ದಂಗೆ ಮಂಡೇ ಈ ಬಗ್ಗೆ ಪ್ರಯತ್ನ ಪಡ್ತೀವಿ. ಆ್ಯಂಡ್ ನೀವು ಕೂಡ ಹೆಲ್ಪ್ಲೈನ್ಗೆ ಕಾಲ್ ಮಾಡಿ ಆದಷ್ಟು ಹೆಚ್ಚು ಜನ ಈ ಫಲಿತಾಂಶದ ಬಗ್ಗೆ ವಿಚಾರಿಸಿ, ಏನಾಗ್ತಾ ಇದೆ, ಪ್ರೊಸೆಸ್ ಏನಿದೆ, ಸೊ ಸಲ್ಲಿಕೆ ಆಗಿದೆಯಾ ಪಟ್ಟಿ, ಇನ್ನು already H K commercial tax inspector ಹೆಚ್ಚುವರಿ ಪಟ್ಟಿ ಕೂಡ ಸಲ್ಲಿಕೆ ಆಗಿರುವಂಥದ್ದು ನಾನು ನಿನ್ನೆ ಈ ಬಗ್ಗೆ ಮಾಹಿತಿ ನೋಡಿದ್ದೀನಿ. ಬಟ್ ಏನು ಈಗ ಆಗಬೇಕಾಗಿತ್ತು ಆ ಕೆಲಸ ಆಗಿಲ್ಲ. ಅದಕ್ಕಾಗಿ ಕಾರ್ಯದರ್ಶಿ ಅವರಿಗೆ ಮನವಿಯನ್ನು ಮಾಡಿಕೊಳ್ಳುವಂಥ ಕೆಲಸವನ್ನು ಮಾಡೋಣ ಅಂತ ಹೇಳ್ತಾ ಧನ್ಯವಾದ.